ಹ್ಞೂ, ಈ ಹುಡುಗಿನೇ ಅನಿಸುತ್ತೆ ನಮ್ಮ ಸಂತಪ್ಪಗೆ ಮದುವೆ ಮಾಡ್ಕೊಂಬಂದಿರ ಹುಡುಗಿ. ಹ್ಞೂ, ಮಾತಾಡಿಸ್ತೀನಿ. ಅಲ್ಲಿ ಹೋಗಿ ಮಾತಾಡ್ಸೋಣಂದ್ರೆ ಅವನದೊಂದು ಕಾಟ ನಮ್ಮ ಮಾಮಂದು. ಹ್ಞೂ, ಯಾರನ್ನೂ ಮಾತಾಡ್ಸಂಗಿಲ್ಲ, ಏನಿಲ್ಲ. ಹ್ಞೂ, ಅದಕ್ಕೆ ಮಾತಾಡಿಸ್ತೀನಿ. ತರಿ ಬರ್ತಾ ಇದ್ದಾಳೆ ಇವಾಗ. ಯಾಕಪ್ಪ ಹಿಂಗೆ ನೋಡ್ತಾ ಇದ್ದೆ? ಬಾರಮ್ಮ ಇಲ್ಲಿ, ಬಾ ಇಲ್ಲಿ. ಏನಕ್ಕ, ಯಾಕೆ? ನೀನೇ ನಮ್ಮ ಸಂತಪ್ಪಗೆ ಮದುವೆ ಮಾಡ್ಕೊಂಬಂದಿರೋ ಹುಡುಗಿ? ನಾನು ನೋಡಿಲ್ಲ, ಅದಕ್ಕೆ ಕೇಳಿದೆ. ಹ್ಞೂನಕ್ಕ, ನಾನೇನೆ. ಹ್ಞೂ, ನೀವು ಚೇರ್ಮೇನಪ್ಪ ಅವರು ದೊಡ್ಡ ಸೊಸೆನಾ? ಹ್ಞೂ, ದೊಡ್ಡ ಸೊಸೆ ಕಣಮ್ಮ. ರತ್ನಮ್ಮ ಅಂತೇಳಿ ಎಲ್ಲ ರತ್ನ ರತ್ನ ಅಂತ ಕಡೆ ಕರೀತಾರೆ. ಹ್ಞೂ, ಈಗ ನಾನು ಮಾತಾಡ್ಸೋಣಂದ್ರೆ ನಮ್ಮ ಮಾಮ ಒಳ್ಳೆನಲ್ಲೋ, ಓಟು ಬಿಟ್ಟು ಅಂತೂ ನನ್ನ ಮಗನ ಕಂಡ್ರೆ ಆಗಲ್ಲ ಕಣಮ್ಮ ನನಗೆ. ಹ್ಞೂ, ಮಾತಾಡ್ಸಿರಿ ಹೆಂಗ ಆಡ್ತಾನಂಗೆ. ಅದಕ್ಕೇನೆ ನಾನು ಇಲ್ಲಿ ಮರಿ ಬಂದಲ್ಲ, ಅದಕ್ಕೆ ನೀನು ಬಂದಲ್ಲ, ಅದಕ್ಕೆ ಮಾತಾಡ್ಸೋಣಂತ ಮಾತಾಡಿಸ್ದೆ. ಸಂತಪ್ಪ ಒಳ್ಳೆ ಅನ್ಕಣಮ್ಮ. ಹ್ಞೂ, ಹೆಂಗನ ಅವನ್ನ ಚೆನ್ನಾಗಿ ನೋಡ್ಕೆ. ನಮ್ಮ ಮಾಮ ಒಳ್ಳೆನಲ್ಲವು. ಹ್ಞೂ, ನಾನೇ ಹೇಳ್ತನಲ್ಲ, ಒಳ್ಳೆನಲ್ಲ ಅವನು. ಹೌದೇನು? ಹ್ಞೂ, ನನಗೆ ಗೊತ್ತಿರಲಿಲ್ವಲ್ಲ, ಅದಕ್ಕೆ ಮಾತಾಡಿಸ್ಲಿಲ್ಲ ಅಕ್ಕ. ಹ್ಞೂ, ಗೊತ್ತಿತ್ತು, ಆದರೆ ನೀವು ಏನು ಅಂತೀರೋ ಅಂತೇಳಿ ಮಾತಾಡಿಸ್ಲಿಲ್ಲ. ಹೆಸ್ರೇನಮ್ಮ? ದೀಪು ಅಂತ ಕಣಕ್ಕ. ಅವನು ಒಳ್ಳೇನಲ್ಲ ನಮ್ಮ ಮಾಮ. ಹ್ಞೂ, ಸಂತಪ್ಪನಿಗೆ ಮದುವೆ ಮಾಡಬಾರ್ದು ಅಂತಿದ್ದ. ಹ್ಞೂ ಹ್ಞೂ ಯಾವಾಗ ಮದುವೆ ಆಯ್ತಾ, ಅದಕ್ಕೆ ಹಿಂಗೆ ಮಾಡ್ತಾನೆ. ಒಳ್ಳೇನಲ್ಲ ಮನೆಯಾಳ. ಹ್ಞೂ, ನಮ್ಮನ್ನ ಹಂಗೆ ಕಣಮ್ಮ, ಸಣ ಕೊಂಡ್ರು ಕೊಡಲ್ಲ. ಹ್ಞೂ, ಹತ್ತೆಮ್ಮೆ ಮಾಡ್ಯವನೆ, ಹತ್ತೆಮ್ಮೆ ದಿನ ಹೊಡ್ಕೊಂಡು ಹೋಗ್ಬೇಕು. ಹ್ಞೂ, ನಮ್ಮಯ್ಯಪ್ಪ ಹೊಲ್ದಾಗೆ ಬೇಸಾಯ ಮಾಡಬೇಕು. ಎರಡು ಹಸ ಇದ್ದಾವೆ. ನಾನು ಹತ್ತೆಮ್ಮೆ ಕಾತ್ಕೊಂಬಂದು ಅವನ್ನ ಹಾಲು ಕರ್ದು, ಯೋ ಸೆಮ್ಮೆ ಹಾಲು ಕರಿತಾವ, ಆ ಸೆಮ್ಮೆನೂ ಹಾಲು ಕರ್ದು ಸಗಣಿ ಬಾಸಾಕಿ ಯೋಟ್ ಬದುಕು ಮಾಡ್ಬೇಕೇ ಹೋಗಮ್ಮ ಅತ್ತ. ನನಗಂತೂ ಮಾತಾಡೋಕ್ಕಲ್ಲ, ಬಿಡೋಕ್ಕಾಗಲ್ಲ. ಮಾತಾಡಲಿಲ್ಲ ಅಂದರೆ ಹಂಗೆ ಸದರ ತಗೊಂಬದು. ನಾನು ಹೊರ ಕುತ್ಕೊಂಡಿದ್ದೆ, ಬಂದ ಅಯ್ಯಮ್ಮ ಅಂಕ್ಲು ಮಾತಾಡಿದ್ಲು, ಅಯ್ಯಪ್ಪನು ಬಂದ, ಅದಕ್ಕೆ ಏನಿಲ್ಲ. ಹ್ಞೂ, ನಮ್ಮ ಸಂತಪ್ಪ ಸರ್ ಸರಿಯಾಗಿ ಬೈದ್ಬಿಡ್ತು. ಹಾಂ, ಅವಳೇ ನಾನು ಒಂದು ಮಾತಾಡಿದ್ದೀರ ಅಂದ್ರೆ ಸರಿ ಇರೋದಿಲ್ಲ ನೋಡ್ರಿ, ನಿಮ್ಗೇನೋ ಗ್ರಾಚಾರ ಅಂತೇಳಿ ಚೆನ್ನಾಗಿ ಉಗಿದ್ಬಿಡ್ತು. ಹ್ಞೂ, ಅವಾಗ ಸುಮ್ಕಾದ್ರು. ಬೋಲು ಒಳ್ಳೆಯವರಲ್ಲ ಕಣಕ್ಕ. ಥೂ, ಅಯ್ಯಪ್ಪ ಏನು ಮನುಷ್ಯನೋ ಏನೋ, ಹೆಂಗೆ ಮಾತಾಡ್ತಾನ ಹಂಗೇನೆ. ಕೊಟ್ಟಿಲ್ದಾನು ಒಳ್ಳೆನಲ್ಲ. ಹ್ಞೂ, ಅಯ್ಯೋ, ನಾವು ಹಿಂಗೆ ಕಣಮ್ಮ ಹೆದ್ರಿಕೆ, ನಾನು ನನ್ನ ಗಂಡ ಹಿಂಗೆ ಕಾಪಡ ಮಾಡ್ತಾ ಇದ್ದೀವಿ.
ಯಾರೇ ರತ್ನಿ ಇವರು?
ಏ, ನಮ್ಮ ಸಂತಪ್ಪ, ನಮ್ಮ ಸಂತಪ್ಪ ಮದುವೆ ಮಾಡ್ಕೊಂಬಂದಿರೋ ಹುಡುಗಿ ಈ ಹುಡುಗಿನೇನೆ. ಹ್ಞೂ, ದೀಪ ಅಂತೆ. ನಿಮ್ಮ ಅಪ್ಪಯ್ಯ ಈ ಹುಡುಗಿನ ಮದುವೆ ಮಾಡ್ಕೊಂಬಂದಿರೋದಕ್ಕೆ ಅವನ ಮೇಲೆ ಹಂಗೆ ಹೆಂಗೆ ಆಡ್ತಿರ್ತಾನೆ. ಹ್ಞೂ, ಇವರು ಭಾಳ ಒಳ್ಳೆಯವರು. ಹ್ಞೂ, ಒಳ್ಳೆ ಹುಡುಗಿ, ಅದಕ್ಕೆ ಮದುವೆ ಮಾಡ್ಕೊಂಬಂದಿರೋದಕ್ಕೆ ಹಂಗೆ ರೇಗ ಆಡ್ತಾನೆ ನಿಮ್ಮ ಅಪ್ಪಯ್ಯ. ಹ್ಞೂ, ಅದಕ್ಕೇನೆ ಇವಾಗ ಅವಳನ್ನು ಕರ್ಸಿರೋದು. ಹ್ಞೂ, ಇವಳನ್ನ ಮಗಳನ್ನ ಹ್ಞೂ ಕರ್ಸಿ ಇಲ್ಲೋದೆಲ್ಲ ಹೇಳ್ಕೊಡ್ತಾ ಇದ್ದಾನೆ.
ಓ, ಬಾಲಣ್ಣ ಇಂತ ಮಾತಾಡ್ತಾ ಇದ್ದಾಳೆ ದೀಪು. ಏನು ದೀಪು, ನಮ್ಮ ರತ್ನತ್ಗೆ ತಗೋನು ಬಾಲಣ್ಣ ಇಂತ ತಗೋ ಮಾತಾಡ್ತಾ ಇದೀಯಾ?
ಹ್ಞೂ, ಮಾತಾಡಿಸ್ತಿದ್ದೆ ಪಾಪ, ಅಕ್ಕ ಮಾತಾಡಿಸ್ತು. ಅದಕ್ಕೇನೆ ನಿಮ್ಮ ದಡಪ್ಪ ಅಂತ ಭಾಳ ಎದುರಿಸ್ತಾನಂತೆ. ಅದಕ್ಕೆ ಹೋಗ ಮತ್ತ ನನಗೆ ಅನಿದ್ರೆ ಮಾತಾಡ್ಸೋಕ್ಕಾಗಲಿಲ್ಲ, ಅದಕ್ಕೆ ಮಾತಾಡಿಸ್ತಾ ಇದ್ದೀನಿ ಅಂತೇಳಿ ಹೇಳ್ತೈತೆ.
ನಾನು ಹೇಳ್ತೀನಿ ರತ್ನಕ್ಕಾಗಿ ಯಾವ್ದಕ್ಕೆ ಬಿಡ ಕಣಕ, ಯಾವ್ದಕ್ಕೆ ಬಿಡ ಕಣಕ ಅಂತ.
ಯಾದ್ರಿಕೆ ಮತ್ತೆ ಯಾಕವು ಯಾದ್ರಿಕೆ ಮಕ್ ಹೋಗ್ಬೇಡ, ಯಾಕೆ ಹೆದ್ರಿಕೆ ಮಕ್ ಹೋಗ್ತೀಯ? ಹ್ಞೂ ಅವನೇ ನೀನು ಕಳ್ಳಿನೇ ಉಳಿನೇ. ನಾನು ಅದ್ದಾಗ ಹೇಳಿದ್ದೀನಿ ನೋಡಿ, ನಮ್ಮ ಅಮ್ಮ ಸುದ್ದಿಗೆ ಏನಾನ ಬಂದಿದ್ದೀಯ ಅಂದ್ರೆ ಗ್ರಾಚಾರ ನೆಟ್ಗಿರೋದಿಲ್ಲ ಬೇಕಪ್ಪ ಅಂತ ಸರಿಯಾಗಿ ಹೇಳಿದ್ದೀನಿ. ಹಾಂ, ನೀವು ಗಂಡ ಹೆಂಡ್ತಿ ಸುಮ್ಮನೆ ಇರ್ತೀರಲ್ಲ, ಅದಕ್ಕೆ ಏನು ಮಾತಾಡೋಣಪ್ಪ. ಹಾಂ, ಈಗ ಏನಾನ ಮಾತಾಡಿರೆ ಹಂಗೆ ಹಿಂಗೆ ನಾನು ಯಾತೋ ಹೊಲ ಮನೆ ಇಲ್ದಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾನೆ ನಮ್ಮಪ್ಪಯ್ಯ. ಹ್ಞೂ ಏನು ಮಾಡೋಣ ಇವಾಗ, ನಮ್ಮಪ್ಪ ಇಂತಾಗೆ ನಾವಾಗತ್ತೀಗ ಇದೀವಿ. ಹ್ಞೂ ನಾವ್ರು ಯಾರನ ಆಗಿದ್ರೆ ಇರ್ತಿರ್ಲಿಲ್ಲ.
ನೀವು ಆ, ಮಾತಾಡಲ್ವಲ್ಲ, ಎದ್ರಿ ಕೆಮ್ತಿರಲ್ಲ, ಅದಕ್ಕೆ ಸದ್ರ ತಗೊಂಡವ್ರೆ. ಹ್ಞೂ ಇಲ್ಲಾಂದರೆ ಅವರೇನಿಲ್ಲ. ಹ್ಞೂ ಸುಮ್ಮನಿರೋರು. ಏನು ಮಾಡ್ತೀಯ ಪಾಪ, ಈ ಅಣ್ಣನೂ ಹಿಂಗೆ, ಈ ಅಕ್ಕನೂ ಹಿಂಗೆ, ಹೊಲ್ದಾಗ ಬದುಕು ಮಾಡಬೇಕು. ಹ್ಞೂ ಹೇಳ್ದೆ ಮಾಡಬೇಕು, ಆದರೆ ತೀರಾ ಎಷ್ಟೊಂದು ಇದು ಮಾಡಬಾರ್ದು. ಮಾಡ್ತೀವಮ್ಮ ನಾವು. ಹ್ಞೂ ಬದುಕ ಬದುಕು ಮಾಡಬೇಕು ಅಂಬೋದೈತೆ. ಏನು ಹಂಗೇನೆ ನಮ್ಮನ್ನು ಕ್ಷಣ ಕುಂಡ್ರುಗಳಲ್ಲ. ಹ್ಞೂ ರಾತ್ರಿ ಹೊತ್ನಾಗ ಮನಿಕೊಂಡಾಗ ಅಷ್ಟೇ ಒಂದಿಟ್ಟು ಪುರ್ಸತ್ ನಮಗೆ. ಹ್ಞೂ ಮಿಕ್ಕಿ ಟೈಮ್ನಾಗ ಅಯ್ಯೋ ಹೆಂಗೆ ಆಡ್ತಿರ್ತಾನೆ. ಹೊಲ್ತಕ್ಕೆ ಹೋದ್ರೂ ಎಮ್ಮೆ ಮೇಯ್ಸ್ದಲ್ಲೇ ಹೊಲ್ದಾಗ್ಲದ್ ಬದುಕು ಮಾಡಬೇಕು. ಏನು ಮಾಡ್ತೀಯ? ಹ್ಞೂ ಹಂಗೆ ನಮ್ಮ ಕರ್ಮ ಕಣಮ್ಮ. ಹ್ಞೂ ಏನು ಮಾಡ್ತೀಯ, ಅವರು ಮಾತಾಡಲ್ಲ, ನಾವು ಮಾತಾಡಲ್ಲ. ಅದಕ್ಕೆ ಹೇಳ್ತಿರ್ತಾನೆ, ಹ್ಞೂ ನನ್ನ ಸೊಸೆಯರು ನನ್ನ ಮಕ್ಕಳು ಹಂಗೆ ಹಿಂಗೆ ಅಂತ. ಹ್ಞೂ ನಾನು ಹಂಗೆ ಇಕ್ಕೊಂಡಿದ್ದೀನಿ, ಹಿಂಗೆ ಇಕ್ಕೊಂಡಿದ್ದೀನಿ ಅಂತ ಎದ್ರಿಸ್ಕೊಂಡು ತಿಂತಂತಾಗ. ಹ್ಞೂ ಅಂದೇನು ಹೇಳ್ತೀಯ? ನಾನು ಹೇಳ್ತೀನಿ ಅಪ್ಪಗೆ, ಮಾತಾಡು ಮಾತಾಡು ಅಂತ. ಹ್ಞೂ ಮಾತಾಡಲ್ಲ, ಒಂದು ಮಾತಾಡಲ್ಲ, ಉಸಿರು ಬಿಡಲ್ಲ. ಹ್ಞೂ ಯಪ್ಪ, ಅವಳು ಹೆಂಗೆ ಎಣ್ಣೆ ಹೆಂಗ್ಸು ಹೆಂಗೆ ಹೊತ್ತೆಮ್ಮೆ ಹೊಡ್ಕೊಂಡು ಹೋಗ್ತಾಳೆ ಮಾರಾಕು ಒಂದು ದಿವಸ ತೀರಾ ಒಂದ ಎರಡ ಇರಲಿ ಅಂದರೆ ಹ್ಞೂ ಹತ್ತೆಮ್ಮೆ ಇರ್ಬೇಕಂತೆ. ಹ್ಞೂ ಹತ್ತೆಮ್ಮೆ ಇರ್ಬೇಕಂತೆ. ಹತ್ತೆಮ್ಮೆ ನನ್ನ ಕೈಲಿ ಕಾಯಕ್ಕಾಗಲ್ಲ, ಯಾರನ್ನೋ ಹೊಲ್ತಕ್ಕೆ ಹೋದ್ರೆ ಗಲಾಟೆ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ನಾನು ಕಾಯಲ್ಲಿ ನೋಡಿ ಹೇಳಿರ್ತೀನಿ. ಹ್ಞೂ ನೀನು ನಿಮ್ಮ ಅಪ್ಪಗೆ ಹೇಳು, ಯಪ್ಪ ಮಾರಾಕಪ್ಪ ಅಂತ.
ಅಯ್ಯೋ ಮಸ್ತಾಗಿ ಹೇಳ ನಾಲೇನೆ ಮಾರಾಕು ಯಪ್ಪ ಮಾರಾಕು ಅಂತ ಕೇಳ್ದಿಲ್ದನ್ನ ಏನು ಹೇಳ್ತೀಯ ಬಿಡತ್ತ. ಹ್ಞೂ ಸಂತಪ್ಪಂದೆ ವಾಸಿ ಅತ್ತತ್ತ. ಹ್ಞೂ ಓಟು ಟೆನ್ಷನ್ ಇಲ್ಲತ್ತ. ಹ್ಞೂ ಏ ಬೇಕಪ್ಪ ಹಂಗೆ ಮತ್ತೆ ಒಳ್ಳೆನಲ್ಲ. ನಾನು ಅದಕ್ಕೆ ಈ ತಿಂಗ್ ಸುಮ್ಮನಿರ್ತಿದ್ದೆ. ಇನ್ಮೇಲೆ ನನ್ನ ಹೆಂಡ್ತಿ ಬಂದವಳು, ನನ್ನ ಹೆಂಡ್ತಿನ ಏನಾನ ಅಂಬದ ಏನಾನ ಮಾಡಿದಿ ಅಂದ್ರೆ ಸರಿ ಇರೋದಿಲ್ಲ ನೋಡು ಬೇಕಪ್ಪ. ಹ್ಞೂ ಚಡೆನಂತ ನನ್ನ ಮಗನೇ, ಲೋಪರ್ ನನ್ನ ಮಗನೇ ಅಂತ ಹೇಳಿ ಏನು ಸೊಸೆಯಾಗಿ ಹೋಗ್ತಾ ಇದ್ನಿ ಅದಕ್ಕೆ ಅವನಿ. ಏ ಏನೋ ಮರ ಇವನು ಪಟ್ಟ ಕೇಳ್ದಂಗೆ ಅವತ್ತು ಹೆಂಗೆ ಮಾತಾಡ್ತಾನೆ ಈ ತಿನ್ ಮಾತಾಡ್ತಿಲ್ಲ. ಏ ಇನ್ಮೇಲೆ ನಿನ್ನವೇನು ಕಣಿ ಕೇಳೋದು ಕಾಣಲೇ, ಹೋಗಲೇ ಹೋಗ ಅಂತಂದು. ಏ ಬಾರ ಹಂಗೆ ಮಾಡ್ತೀನಿ, ಏನು ಮಾಡ್ತೀಯ ಮಾಡಾಗಲೇ ಹೋಗ ಅಂತ ಹೇಳಿ ಸರ್ ಸರಿಯಾಗಿ ಹೋಗ್ತಿದ್ದೀನಿ. ಹ್ಞೂ ಬೈಕ್ ಬಂದಂಗೆ ಹೋಗ್ತಿದ್ದೀನಿ.
ತಾಳಿ ತಾಳಿ, ಹ್ಞೂ ಹಿಡ್ರತ್ ನಿಂಗೆ ಮಾಡ್ತೀನಿ. ಹ್ಞೂ ಹೋಗಿ ವಿಷಯನ ಸಣ್ಣ ಪಣ ಇಂತಾಗೆ ಹೇಳ್ತೀನಿ ತಾಳಿ. ಹ್ಞೂ ಅಲ್ಲಿ ಇವ್ರ ತ ಮಾತಾಡ್ತಾ ಇದ್ದಾಳೆ. ಹ್ಞೂ ನೋಡು ಇಲ್ಲಿ ಅಂದರೆ ನೋಡು, ಅವ್ರ ಹೆಂಗ ಸೊಸೆಯರು ಮಕ್ಕಳು ಹೇಳ್ದಂಗೆ ಕೇಳ್ಕೊಂಡು ಅವ್ರ ಮನೆ ಹೆಂಗನ ಸೆನಕೈತಿ ಹೇಳ್ದಂಗೆ ಕೇಳ್ಕೊಂಡಿದ್ರು. ಹ್ಞೂ ಇಲ್ಲದ್ದು ಹೇಳ್ಕೊಡ್ತಾಳೆ ಇವಳು ದೀಪಿ ಎಂಬಳು ಸರಿ ಇಲ್ಲ. ಮತ್ತೊಂದು ಪಾಠ ಹೇಳು. ಹ್ಞೂ ಹೊತ್ತೆಮ್ಮೆ ಕಾಯಕ್ಕಾಗಲ್ಲ ಅವಳ ಕೈಲಿ ಅಂತ ಹೇಳಿ ಸಗಣಿ ಬಾಸಾಕೋದು ಇವತ್ತು ಪಾಟು. ಹ್ಞೂ ಮನೆಗಳು ಬೇರೆ ಮಾಡಬೇಕು, ಎಷ್ಟು ಕಷ್ಟ. ಹ್ಞೂ ಓಟು ಏ ಹೋಗಿ ನಮಗಂತೂ ಸಾಕಾಯ್ತು ಪಾಪ. ಅವಳು ಕೆಲ್ಸಕ್ಕೆ ಹೋಗ್ತಾಳೆ, ಅವಳು ಕೆಲ್ಸಕ್ಕೆ ಹೋಗ್ಕೊಂಡು ಅವಳು ಎಲ್ಲ ಮಾಡಬೇಕು. ಹ್ಞೂ ಅಯ್ಯಮ್ಮ ಯಾತು ಮಾಡಲ್ಲ ಮನೆಯಾಗಿದ್ರು ನಿಮ್ಮಮ್ಮಯ್ಯ. ಹ್ಞೂ ನಮಗೆ ಸಾಕಾಗುತ್ತೆ ಅತ್ತೆಮ್ಮೆ ಕಾತ್ಕೊಂಬಂದು ಬದುಕು ಮಾಡೋಕ್ಕೆ. ಹ್ಞೂ ಅಯ್ಯೋ ಅದ್ರಾಗೆ ಒಂದು ಈಡು ಸಾರು ಸನಕ್ಕಿಲ್ಲಂಗಿಲ್ಲ. ಏಯ್ ಬಾರೆ ಇಲ್ಲಿ ಅಂತ ಕರೀತಾನೆ. ಇಲ್ಲ ನೋಡ್ ಬಾಬಾ, ಅವರು ನಿಮ್ಮ ಅಪ್ಪ ಯಾವ ಹೋಗೇ ಬಾರೆ ಅಂತ ಕರೆದಾಗ ಸರಿಯಾಗಿ ಮರ್ಯಾದೆ ಕೊಡು ನನ್ನ ಹೆಂಡ್ತಿಗೆ ಅಂತ ನೀನು ಗಲಾಟೆ ಮಾಡು. ಹ್ಞೂ ಬಾರಮ್ಮ ಹೋಗಮ್ಮ ಅಂತೇಳಿ ಸರಿಯಾಗಿ ಕರಿ. ನೀನು ಬಾರೆ ಹೋಗಿ ಅಂತ ಕರಿತಿಲ್ಲ ನನ್ನ ಹೆಂಡ್ತಿನ ಅಂತ ಹೇಳಿ ನೀನು ಮಾತಾಡಬೇಕು.
ಏ ನಮ್ಮ ಅಯ್ಯಪ್ಪಂತ ಎದ್ರೀ ಕೆಮ್ಮುತ್ತೆ ಪಾಪ. ಹ್ಞೂ ಅದು ಇಂಥದ್ದೆಲ್ಲ ಯಾವತ್ತೂ ಕಂಡಿದ್ದಲ್ಲ ಉಂಡಿದ್ದಲ್ಲ, ಎದ್ರೀ ಕೆಮ್ಮುತ್ತೆ, ಮಾತಾಡಲ್ಲ ಕಣಮ್ಮ. ಹ್ಞೂ ಮಾತಾಡಲ್ಲ ಯಾವತ್ತೂ. ಹ್ಞೂ ಅವ್ರ ಅಪ್ಪಗೆ ಒಂದು ತಿರುಗ್ಸೊಂದು ಮಾತಾಡಿಲ್ಲ ಯಾವತ್ತೂ. ಹ್ಞೂ ಅವರಮ್ಮ ಏನಾನ ಬೈಲಿ ಬೈಸ್ಕೊಂಬತ್ತೆ, ಅವರಪ್ಪ ಏನಾನ ಬೈಲಿ ಬೈಸ್ಕೊಂಬತ್ತೆ, ನಾನು ಏನಾನ ಬೈಲಿ ಬೈಸ್ಕೊಂಬತ್ತೆ, ಎದ್ರಿ ಮಾತಾಡಲ್ಲ, ಎದ್ರಿಕೆ ಮತ್ತೆ. ಹ್ಞೂ ಯಾಕಪ್ಪ ಯಾಕಪ್ಪ ಅಂತ ಹೇಳಿ ಬರೀ ಅವರಪ್ಪ ಹೇಳ್ದಂಗೆ ಕೇಳ್ಕೊಂಡೇ ಐತೆ. ಅದಕ್ಕೆ ಮತ್ತೆ ನಮ್ಮ ಸಾದ್ರ ತಗೊಂಡಿರೋದು. ಕಟ್ಕೊಂಡಿರೋ ಗಂಡ ಯಾವದನಾದ್ರೆ ಯಾವನೇ ಅವನು ಮಾತಾಡಲ್ಲ.
ನಾನು ಎದ್ರಿಕೆಂತಿದ್ದೆ ಈ ದಿವಸ. ನಾನು ಯಾವ್ದೋ ಸೋರ್ಸರಿ ಕೊಡ್ಬೇಸ್ತೆ, ನೀವು ಹೋಗಲೇ ಬೇಕಪ್ಪ, ಹೋಗಲ್ಲ ಲೋಪರ್ ಅಂತೇಳಿ ಸೋಸರೆ ಬಯ್ಯ. ನನ್ನ ಹೆಂಡ್ತಿನ ಏನಾನ ಒಂದು ಮಾತಾಡಿ ನೋಡು ನನ್ನ ಮಗನೇ, ಏನಲ್ಲ ನೀನು ಏನು ನಿಂತಂದಾಗ್ತೀನ, ನನ್ನ ಹೆಂಡ್ತಿನ ನಾನು ಸಾಕ್ತೀನಿ ಕಣಲ್ಲೇ ಬೇಕಪ್ಪ ಅಂತ ಸೋಸರಿಯಾಗಿ ಹೋಗ್ತಾ ಇದ್ನಿ. ಹ್ಞೂ ಅಷ್ಟೇನೆ, ನಕ್ರ ಗಿಕ್ರ ಎಲ್ಲ ಬೇಡ ಅಂತೇಳಿ ಸರಿಯಾಗಿ ಪಟ್ಟು ಮಾತಾಡು, ಹೆದ್ರಿಕೆಂಬಕೋಬೇಡ. ಅವ್ನೇನು ಏನು ಮಾಡಲ್ಲ ಅವನು. ನಾನು ಇಷ್ಟು ದಿವಸ ನನ್ನ ನಮ್ಮ ಅಮ್ಮಯ್ಯನ ನಾನು ಹಂಗೆ ಹೆದ್ರಿಕೆಂಬ್ತಿದ್ವಿ, ನಮ್ಮ ಅಮ್ಮಯ್ಯನ ಇಪ್ಪಟ್ಟು ಹೆದ್ರಿಕೆಮಲ್ಲ, ನಾವು ಹೆದ್ರಿಕೆಮಲ್ಲ. ಏನು ಅವನಿಗೆ ಹೆದ್ರ್ಕೊಂಡು ನಾವೆಲ್ಲರೂ ಇದ್ವಲ್ಲ, ಅದಕ್ಕೆ ಹ್ಞೂ ಹೆದ್ರಿಕೆಮಕ್ಕೆ ಹೋಗ್ಬಾರ್ದು.
ಏ ಹಂಗೇನೆ ಯಪ್ಪ, ನನಗಂತೂ ಸಾಕಾಗೈತೆ ಕಣಮ್ಮ ದೀಪು. ಹ್ಞೂ ನನಗಾಲೇನೆ ನೀನು ಧೈರ್ಯವಾಗಿರಿ, ಹೆದ್ರಿಕೆ ಬೇಡ, ಅವ್ನು ಹಂಗೇನೆ. ಹ್ಞೂ ನಮ್ಮನ್ನು ಹಂಗೆ ಅಯ್ಯ ಅನ್ನಿಸ್ತಾ ಕಣಮ್ಮ. ಹ್ಞೂ ಇವಾಗ ನಿನ್ನ ಅಯ್ಯ ಅನ್ಸಕ್ಕೆ ನೀನು ಕಣವನಿ. ನನ್ನಂತೂ ಮದುವೆ ಮಾಡ್ಕೊಂಬಂದಾಗ ಅಯ್ಯೋ ಹಂಗೆ ಹಿಂಗೆ ನಿಮ್ಮ ಅಪ್ಪರ ಮನೆಯಾಗ ಯಾತೈತೆ ನಿಮ್ದು ಯಾತೈತೆ ಅಂತ ಹೇಳಿ ಹಂಗಮ್ಮ ನಂಗೇನೆ. ಹ್ಞೂ ಯಾತು ಇಲ್ದವರು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರಬೇಕು ನೀನು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋಣ ಕಣಮ್ಮ. ಹ್ಞೂ ನನಗಂತೂ ಅನ್ನಿಸ್ಕೊಂಡು ಅನ್ನಿಸ್ಕೊಂಡು ಸಾಕಾಗೈತಿ. ಹ್ಞೂ ಏನು ಮಾಡ್ತೀವಿ, ಇದು ಇಲ್ದಲೇನೆ ಏನು ಮಾಡ್ಕೊಂಡು ಹೋಗ್ಬೇಕಾ? ಒಂದು ಕ್ಷಣ ಎಲ್ಲ ನಿನ್ಕಮಕ್ಕಿಲ್ಲ, ಯಾವ ತಗನ ನಿನ್ಕಮಕ್ಕಿಲ್ಲ, ಒಂದು ಕ್ಷಣ ಮಾತಾಡ್ತಾ. ಹ್ಞೂ ಬಾರೇ ಬಾರೇ, ಹಾಂ ಅಲ್ಲಿ ಇಲ್ಲಿ ಸುತ್ತ ರೀತಿಯ ಅಂತ ಹೇಳಿ ಏನು ಎಮ್ಮೆ ಕಸ ಬಾಸಿಲ್ಲ, ಎಮ್ಮೆ ಹುಲ್ಲು ಹಾಕಿಲ್ಲ, ಇಲ್ಲಿ ನಿಂತ್ಕೊಂಡಿದ್ಯಾ ಅಂತ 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 ಮತ್ತೆ ಬೈತಾನೆ. ಏನು ಮಾಡ್ತಿ, ಬೈಸ್ಕೊಂಡು ಹಿಂಗೆ ಮಾಡ್ಕೊಂಡೆ ಇರಿ. ಇಲ್ಲ ಹೆದ್ರಿಕೆ ಬೇಡ ಕೈಪಾಟು. ಹ್ಞೂ ಹೆದ್ರಿಕೊಂಡ್ರೆ ಎದುರಿಸ್ತಿರ್ತಾರೆ, ಹೆದ್ರಿಕೆ ಮಕ್ಕೋಬೇಡ ನೀನು, ನಿನ್ನ ಮೇಲಿಂದ ಮಾತಾಡು ಸರಿನೇ. ಹ್ಞೂ ಹೆದ್ರಿಕೆ ಮಕ್ಕೋಬೇಡ, ನಾನು ಹೇಳಿರ್ತೀನಿ ನೋಡು. ಹ್ಞೂ ಅದೇನಿದ್ರು ಧೈರ್ಯವಾಗಿ ಮಾತಾಡು. ನನ್ನ ಕಾಯೆಲ್ಲ ಹೊತ್ತೆಮ್ಮೆ ನನ್ನ ಕಾಯೆಲ್ಲ ಮಾರಕ್ಕ ಒಂದೊಂದು ಒಂದಿನ ಹೊಡ್ಕೊಂಡು ಹೋಗ್ಬೇಡ, ಹಂಗೆ ಬಿಡು. ಹ್ಞೂ ಬೇಕಾದ್ರೆ ತಂದು ನೋಡ್ಕೊಂಬ್ಳ, ಹಾಲು ಕಾರ ಹಾಲನ್ನು ಕರಿಬೇಡ. ಏನೋ ಏನು ಎಣ್ಣೆ ಹೆಂಗ್ಸ್ ಏನು ಮನೆಗಳದೆಲ್ಲ ಮಾಡ್ಕೊಂಡು ಅಷ್ಟೊಂದು ಒತ್ತೆಮ್ಮೆ ಏನು ಒಂದೆರಡ ಮನೆ ಕಟ್ಕೊಂಬ್ತಾರೆ, ಅಷ್ಟೊಂದು ಒತ್ತೆಮ್ಮೆ ಕಟ್ಕೊಂಡು ಇದು ಮಾಡಿದ್ರೆ ಯಾರು ಮಾಡ್ತಾರೆ, ಯಾರು ಮಾಡಲ್ಲ ಅಂತಂದು. ಹ್ಞೂ ಅಯ್ಯಪ್ಪ ಬೋಲೆ ಇದ್ದಾನೆ ಹೇಳು, ಭಾರಿ ಕ್ರಿಮಿನಲ್ ಮಗ. ನೋಡಿದ್ರಲ್ಲ ವೀಕ್ಷಕರೇ, ಪಾಪ. ಹ್ಞೂ ಫಸ್ಟ್ನೇ ಸೊಸೆ ರತ್ನ ಅಂತೇಳಿ ಅಕ್ಕನ ಹೆಸರು, ಇವಣ್ಣನ ಹೆಸರು ಬಾಲಣ್ಣ ಅಂತೇಳಿ. ಅವರಪ್ಪ ಮಾತು ಕೇಳ್ಕೊಂಡೇ ಬಂದವ್ರೆ. ಅದಕ್ಕೇ ಹೆಂಡ್ತಿಗೂ ಏನು ಹೇಳಲ್ಲ ಅಣ್ಣ ಹೆದ್ರಿಕೆ ಮತ್ತೆ. ಹ್ಞೂ ಅವರಪ್ಪ ಇಂತ ಮಾತಾಡಲ್ಲ. ಗೆ ಹೆದ್ರಿಕೊಂಡು ಹೆದ್ರಿಕೊಂಡು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎದುರಿಸ್ತಾನೆ, ಆಸ್ತಿನೆಲ್ಲ ಕಳೀತೀನಿ, ನಿಮ್ಗೆ ಯಾತಿಲ್ದಂಗೆ ಮಾಡ್ತೀನಿ ಹಿಂಗೆ ಹಿಂಗೆ ಅಂತ ಎದುರಿಸ್ತಾರಲ್ಲ. ಇವಾಗ ಬಂದಮೇಲೆ ಮಾಡ್ಕೊಂಡು ಹೋಗ್ಲೇಬೇಕು ಅಂತ ಪಾಪ ಅಕ್ಕ ಹೊತ್ತೆಮ್ಮೆ ಮಾಡಿ ಅವನ ದಿನ ಮಾಡ್ಕೊಂಡು ಹೋಗ್ಬೇಕು. ಹುಲ್ ತರೋದು, ಕರಿಯೋದು, ಸಗಣಿ ಬಾಸಾಕೋದು ಎಲ್ಲ ಇವಾಗ ಕೆಲಸ. ಹ್ಞೂ ಅಷ್ಟೊಂದು ಅಯ್ಯ ಅನ್ನಿಸ್ತಾನೆ. ಹ್ಞೂ ಏನಂಗೆ ಹೆಂಗೆ ಶಣ ಕುಂಡ್ರಸಲ್ಲ ಮನ್ಯಾಗ, ಅದನ್ನ ಮಾಡು ಇದನ್ನ ಮಾಡು ಅಂತ ಹೇಳ್ತಿರ್ತಾನೆ, ಅಯ್ಯ ಅನ್ನಿಸ್ತಾನೆ. ಅದಕ್ಕೆ ಇಪ್ಪಟ್ಟು ಹೆದರಿಕೆ ಬೇಡ ಕಣಕ ಅಂತೇಳಿ ಹೇಳ್ತಾ ಇದ್ದೀನಿ. ಹ್ಞೂ ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.